ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾನು ಕಳೆದ ಸಂಚಿಕೆಯಲ್ಲಿ ಪುರಾಣಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಪುರಾಣಗಳಲ್ಲಿ ಸಾಕಷ್ಟು ಪುರಾಣಗಳ ಬಗ್ಗೆ ನಾನು ಪರಿಚಯ ಮಾಡಿಕೊಟ್ಟಿದ್ದೇನೆ. ಇವತ್ತು ನಾನು ಪದ್ಮಪುರಾಣದ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಬಹಳ ದೊಡ್ಡ ಪುರಾಣ. ಇದು 5 ಭಾಗಗಳಿದೆ. ಸೃಷ್ಟಿಖಂಡ, ಭೂಮಿಖಂಡ, ಸ್ವರ್ಗಖಂಡ, ಪಾತಾಳಖಂಡ ಮತ್ತು ಉತ್ತರಖಂಡ ಅಂತ. ಪ್ರಮುಖವಾಗಿ ವೈಷ್ಣವ ಕೃತಿ ಇದು. ಇದರ 2 ಆವೃತ್ತಿಗಳಿದೆ. ಒಂದು ಬಂಗಾಳದ್ದು, ಒಂದು ದಕ್ಷಿಣ ಭಾರತದ್ದು. ದಕ್ಷಿಣ ಭಾರತದ ಆವೃತ್ತಿ ಮಾತ್ರ ನಮಗೆ ಪ್ರಿಂಟ್ ಸಿಗತ್ತೆ ನಮಗೆ. ಇದು ಬೇರೆ ಕೆಲವು ಪುರಾಣಗಳಂತೆ ಇದು ಕೂಡ ಸಾಕಷ್ಟು ವಿಷಯಗಳನ್ನು ಒಳಗೊಂಡಿದೆ. ಅದರಲ್ಲಿ ಕೆಲವನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಏನಂದರೆ, ಬ್ರಹ್ಮನ ಯಾಗದ ಕಥೆಗಳು, ದಧೀಚಿ, ವೃತ್ರ, ನಹುಷ, ಯಯಾತಿ, ಶಕುಂತಲೆ ಮತ್ತು ಬೇರೆಯ ಆಖ್ಯಾಯಿಕೆಗಳು, ಗಂಗೆ ಮೊದಲಾದ ಪವಿತ್ರ ನದಿಗಳ ಬಗ್ಗೆ, ಪ್ರಯಾಗ, ಕಾಶಿ ಮತ್ತು ಗಯಗಳಂಥ ಪುಣ್ಯಸ್ಥಳಗಳ ಮಹಿಮೆಯ ಬಗ್ಗೆ, ಪಿಶಾಚ, ಗಾಂಧರ್ವ, ಸ್ವರ್ಗ ಮುಂತಾದ ಲೋಕಗಳು, ವರ್ಣಾಶ್ರಮ ಧರ್ಮ, ವ್ರತಗಳು, ವಿವಿಧ ಬಗೆಯ ಶ್ರಾದ್ದಗಳು, ವಿಷ್ಣು ಮತ್ತು ಶಿವರ ಪೂಜಾ ವಿಧಿಗಳು, ವಿಷ್ಣು ಮತ್ತು ರಾಮ ಸಹಸ್ರನಾಮಗಳಂತಹ ಸಹಸ್ರನಾಮಗಳ ಹಿರಿಮೆ, ಕರ್ಮ ಮತ್ತು ಅದರ ಫಲ, ಮತ್ತು ಬೇರೆ ಬೇರೆಯವರು ವಿವಿಧ ಕಾಲಗಳಲ್ಲಿ ರಚಿಸಿರ್ತಕ್ಕಂಥ ಪ್ರಬಂಧಗಳು ಕೂಡ ಇದರಲ್ಲಿ ಸೇರಿವೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ ಈ ಪದ್ಮಪುರಾಣದಲ್ಲಿ. ಪದ್ಮಪುರಾಣದಲ್ಲಿ ಸಾಕಷ್ಟು ವಿಷಯಗಳನ್ನ ನಾವು ತಿಳ್ಕೊಳ್ಬೋದು. ಸ್ಕಂದ ಪುರಾಣ. ಸ್ಕಂದ ಪುರಾಣ ಅತ್ಯಂತ ವಿಸ್ತಾರವಾಗಿರ್ತಕ್ಕಂಥ ಪುರಾಣ. 2 ರೂಪದಲ್ಲಿ ಸಿಗುತ್ತೆ. ಒಂದು 7 ಖಂಡಗಳಾಗಿ ವಿಭಜಿಸಿದ್ದು, ಇನ್ನೊಂದು 6 ಸಂಹಿತೆಗಳಾಗಿ ವಿಂಗಡಣೆ ಆಗಿರ್ತಕ್ಕಂಥದ್ದು. ಅರ್ಥ ಆಯ್ತಲ್ವಾ? ಈ 6 ಸಂಹಿತೆಗಳು ಅಂತಂದರೆ ಸನತ್ಕುಮಾರ ಸಂಹಿತ, ಸೂತ ಸಂಹಿತ, ಶಂಕರ ಸಂಹಿತ, ವೈಷ್ಣವ ಸಂಹಿತ, ಬ್ರಾಹ್ಮ ಸಂಹಿತ ಮತ್ತು ಸೌರ ಸಂಹಿತ ಅಂತ. ಒಟ್ಟು ಶ್ಲೋಕಗಳ ಸಂಖ್ಯೆ ಬಂದು 81,000 ಇದೆ. ಆದರೆ ಮೊದಲಿನ 3 ಸಂಹಿತೆಗಳು ಮಾತ್ರ ಮುದ್ರಿತವಾಗಿ ನಮಗೆ ಸಿಗುತ್ತೆ, ಇನ್ನು ಉಳಿದು ಸಿಗ್ತಾ ಇಲ್ಲ. 7 ಖಂಡಗಳು ಯಾವ್ಯಾವುದಪ್ಪ ಅಂದರೆ ಮಾಹೇಶ್ವರ ಖಂಡ, ವೈಷ್ಣವ ಖಂಡ, ಬ್ರಾಹ್ಮ ಖಂಡ, ಕಾಶಿ ಖಂಡ, ಆವಂತಿ ಖಂಡ, ನಾಗರ ಖಂಡ ಮತ್ತು ಪ್ರಭಾಸ ಖಂಡ ಅಂತ ಒಟ್ಟು 1671 ಅಧ್ಯಾಯಗಳಿಂದ ಕೂಡಿದೆ ಮತ್ತು 81,000 ಶ್ಲೋಕಗಳು ಅದರಲ್ಲಿ ಇದೆ. ಎಲ್ಲ ಖಂಡಗಳು ನಮಗೆ ಸಿಗುತ್ತವೆ ಇದರಲ್ಲಿ. ಈ ಪುರಾಣ ಇದೆಯಲ್ಲ ಸ್ಕಂದ ಪುರಾಣ, ಇದು ಶಿವನಿಂದ ಪಾರ್ವತಿಗೆ, ಪಾರ್ವತಿಯಿಂದ ಸ್ಕಂದನಿಗೆ, ಸ್ಕಂದ ಅಂದರೆ ಷಣ್ಮುಖಂಗೆ, ಅದಕ್ಕೆ ಸ್ಕಂದ ಪುರಾಣ ಅಂತ ಕರೆಯೋದು. ಆ ಸ್ಕಂದನಿಂದ ನಂದಿಗೆ, ನಂದಿಯಿಂದ ಅತ್ರಿಗೆ, ಅತ್ರಿಯಿಂದ ವ್ಯಾಸರಿಗೆ ಇದು ಉಪದೇಶವಾಗಿರ್ತಕ್ಕಂಥದ್ದು. ಇದರಲ್ಲಿ ವರ್ಣಿತವಾಗಿರ್ತಕ್ಕಂಥ ವಿಷಯಗಳು ತುಂಬ ಇವೆ. ಅದರಲ್ಲಿ ಎಷ್ಟೊಂದು ಉಪಾಖ್ಯಾನಗಳು ಇವೆ. ಕಾಶಿ, ಪುರಿ, ಉಜ್ಜಯಿನಿ ಮುಂತಾದ ಕ್ಷೇತ್ರಗಳ ವರ್ಣನೆ ಇದೆ. ಅದ್ವೈತ, ಶಿವ, ಪರಮಾತ್ಮನ ಅನೇಕ ರೂಪಗಳು, ಲಿಂಗಗಳು, ಅವುಗಳ ಧ್ಯಾನ ಮತ್ತು ಪೂಜಾ ವಿಧಿಗಳು, ವರ್ಣಾಶ್ರಮ ಧರ್ಮಗಳು ವರ್ಣಿತವಾಗಿದೆ. ಇದರಲ್ಲಿ ಪ್ರಾಚೀನ ಭಾರತದ ಭೌಗೋಳಿಕ ರೂಪುರೇಷೆಗಳನ್ನು ನೀಡಿರ್ತಕ್ಕಂಥದ್ದು ಒಂದು ಕುತೂಹಲಕಾರಿ ವಿಷಯ. ನಮಗೆ ಹಿಂದೆ ಏನೇನಿತ್ತು ನೋಡಿ, ಆವಂತಿ ಎಲ್ಲ ಇತ್ತಲ್ಲ ನಗರಗಳು ಎಲ್ಲವೂ ಕೂಡ ಹೇಗಿತ್ತು ನಮ್ಮ ಇಂಡಿಯಾ ಅಂತಕ್ಕಂಥದ್ದು, ನಮ್ಮ ಭಾರತ ಅಂತಕ್ಕಂಥದ್ದನ್ನು ರೂಪುರೇಖೆಗಳಲ್ಲಿ ಕಾಣಿಸ್ತಕ್ಕಂಥದ್ದು ಇದೆ. ಮತ್ತು ಈಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವೂ ಮತ್ತು ಜನಪ್ರಿಯವೂ ಆಗಿರ್ತಕ್ಕಂಥ ಸತ್ಯನಾರಾಯಣ ವ್ರತ ಅದು ಹೇಗೆ ಮಾಡೋದು ಅದ್ರ ಬಗ್ಗೆ ಕೂಡ ಆ ಆವಂತಿ ಖಂಡದ ಭಾಗವಾಗಿರ್ತಕ್ಕಂಥ ರೇವಾ ಖಂಡದ ಪ್ರಮುಖ ಭಾಗ ಈ ಸತ್ಯನಾರಾಯಣ ವ್ರತ. ಇದು ಕೂಡ ಅದರಲ್ಲೇ ನಮಗೆ ಸಿಗ್ತಕ್ಕಂಥ ಸ್ಕಂದ ಪುರಾಣದಲ್ಲಿ ಸಿಗುತ್ತೆ. ಇನ್ನು ಇದೇ ಪುರಾಣ ಸಹ್ಯಾದ್ರಿ ಖಂಡ, ಕಾಶ್ಮೀರ ಖಂಡ, ಅಂಬಿಕಾ ಮಹಾತ್ಮ್ಯ, ಅರುಂಧತಿ ವ್ರತಕಥೆ ಮೊದಲಾದ ಹಲವಾರು ಸಣ್ಣ ಸಣ್ಣ ಕೃತಿಗಳಿಗೆ ಆಧಾರವಾಗಿ ಇರ್ತಕ್ಕಂಥದ್ದು ಈ ಸ್ಕಂದ ಪುರಾಣ. ಇನ್ನು ಮುಂದಿನದು ವಾಮನ ಪುರಾಣ. ಪುಲಸ್ತ್ಯರಿಂದ ನಾರದರಿಗೆ ಉಪದೇಶ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥ ಅನ್ನಲಾದ ಈ ಒಂದು ಪುರಾಣ ಒಂದು ವೈಷ್ಣವ ಗ್ರಂಥ ಅಂತಲೇ ಹೇಳಬಹುದು. ಇದು ವಿಷ್ಣುವಿನ ದಶಾವತಾರಗಳು, ವಿಶೇಷವಾಗಿ ವಾಮನಾವತಾರ ಗಣ್ಯ ಸ್ಥಾನ ಪಡೆದಿದೆ. ಆದರೂ ಕೂಡ ಇದು ಉದಾರ ಧೋರಣೆಗಳಿಂದ ಕೂಡಿದ್ದು ಬೇರೆ ದೇವತೆಗಳಾಗಿರ್ತಕ್ಕಂಥ ಶಿವ, ಗಣಪತಿ, ಸೂರ್ಯನ ಬಗ್ಗೆಯೂ ಕೂಡ ವಿವರಗಳಿಂದ ಕೂಡಿದೆ. ಇದು ಎರಡು ಭಾಗವನ್ನು ಹೊಂದಿದೆ. ಒಂದು ಬೃಹತ್ ವಾಮನ ಪುರಾಣ ಅಂತಕ್ಕಂಥದ್ದು, ಎರಡನೆಯ ಭಾಗ ಎಂದು ಹೇಳಲಾಗಿದೆ. ಅದನ್ನ ಬೃಹತ್, ಈಗ ಎರಡು ಭಾಗ ಹೊಂದಿದೆ. ಬೃಹತ್ ವಾಮನ ಪುರಾಣವೆಂಬುದು ಎರಡನೆಯ ಭಾಗ. ಆದರೆ ಮೊದಲನೇ ಭಾಗ ಮಾತ್ರ ನಮಗೆ ಸಿಗತ್ತೆ. ವಾಮನ ಪುರಾಣದಲ್ಲಿ ಮೊದಲನೇ ಭಾಗ ಸಿಗುತ್ತೆ. ಗಣೇಶ ಮತ್ತು ಕಾರ್ತಿಕೇಯರ ಜನ್ಮ ಪರಾಕ್ರಮಗಳು, ಶಿವಮಹಿಮೆ, ಗಂಗಾ ನದಿಯ ಹೆಗ್ಗಳಿಕೆ, ಕೆಲವು ವ್ರತಗಳು, ಕರ್ಮ ಸಿದ್ಧಾಂತ, ಬ್ರಹ್ಮ, ಪ್ರಹ್ಲಾದ, ಬಲಿ, ಶುಕ್ರಾಚಾರ್ಯ ಮತ್ತು ಗಜೇಂದ್ರ ಮೋಕ್ಷದ ಕಥೆಗಳು, ಇವೆಲ್ಲ ಈ ಪುರಾಣದಲ್ಲಿ ಸಿಗ್ತಕ್ಕಂತಹ ವಿಷಯಗಳು. ಇನ್ನು ವರಾಹ ಪುರಾಣ, ಮತ್ಸ್ಯ ಪುರಾಣ ಮೊದಲಾದವು ಇದರಲ್ಲಿ ಸುಮಾರು 24,000 ಶ್ಲೋಕಗಳಿದೆ ಅಂತ ಹೇಳಿದರೂ ಕೂಡ ಈಗ ನಮಗೆ ಸಿಗ್ತಾ ಇರತಕ್ಕಂತಹ ವರಾಹ ಪುರಾಣದಲ್ಲಿ ಕೇವಲ 10,000 ಶ್ಲೋಕಗಳು ಮಾತ್ರ ಸಿಗ್ತಾ ಇವೆ. ಪ್ರಾಯಶಃ ಇದರಲ್ಲಿ ಮೊದಲು ಎರಡು ಭಾಗಗಳಿದ್ದು ನಮಗೆ ಒಂದು ಸಿಕ್ಕಿದೆಯೋ ಏನೋ ಗೊತ್ತಿಲ್ಲ. ವರಾಹ ಅವತಾರ ಎತ್ತಿದಾಗ ವಿಷ್ಣು ಭೂದೇವಿಯ ಪ್ರಾರ್ಥನೆಯ ಅನುಸಾರ ಇದನ್ನು ಆಕೆಗೆ ಉಪದೇಶದಲ್ಲಿ ವಿವರಣೆ ಇದೆ. ಇದರಲ್ಲಿ ವರಾಹ ಪುರಾಣವು ಗೌಡೀಯ ಮತ್ತು ದಾಕ್ಷಿಣಾತ್ಯ ಎಂಬ ಎರಡು ಆವೃತ್ತಿಗಳಲ್ಲಿ ಲಭ್ಯವಿದ್ದು ಅನೇಕ ಭಾಗಗಳಲ್ಲಿ ಅವು ಪರಸ್ಪರ ಭಿನ್ನವಾಗಿವೆ. ಪುರಾಣ ಬಹುಮಟ್ಟಿಗೆ ಧರ್ಮಶಾಸ್ತ್ರದ ಸಾಮಾನ್ಯ ಪ್ರಕರಣಗಳಾಗಿರ್ತಕ್ಕಂಥ ವ್ರತ, ತೀರ್ಥಕ್ಷೇತ್ರ, ದಾನ, ದೇವರ ಪ್ರತಿಮೆ ಹಾಗೂ ಪೂಜೆ, ಅಶೌಚ, ಶ್ರಾದ್ದ, ಕರ್ಮಸಿದ್ಧಾಂತ, ನರಕ, ವಿಶ್ವ ಸೃಷ್ಟಿಯಾದ ಬಗ್ಗೆ, ಪಾಪಗಳು, ಪ್ರಾಯಶ್ಚಿತ್ತ ಮುಂತಾದ ವಿವರಣೆಗಳನ್ನು ಹೊಂದಿದೆ. ಈ ಪುರಾಣದ ಎರಡು ಉಪಕಥೆಗಳು ಯಾವುದು? ಮಧುರಾಖ್ಯಾನ ಮತ್ತು ನಾಚಿಕೇತೋಪಾಖ್ಯಾನ ಪ್ರಸಿದ್ಧಿ ಪಡೆದಿವೆ. ಎರಡನೇದರಲ್ಲಿ ಸ್ವರ್ಗ ನರಕಗಳ ವರ್ಣನೆ ಇದೆ. ಇನ್ನು ವಾಯುಪುರಾಣ 18 ಮಹಾಪುರಾಣಗಳಲ್ಲಿ ಒಂದಾಗಿರ್ತಕ್ಕಂತಹ ವಾಯುಪುರಾಣ ಇದೆಯಲ್ಲ, ಅದು ಅಥವಾ ಶಿವಪುರಾಣ ಯಾವುದು ಅಂತ ಗೊತ್ತಾಗ್ತಿಲ್ಲ. ಅಂದರೆ ನಾವು ವಾಯುಪುರಾಣವನ್ನು ತೆಗೆದುಕೊಳ್ಬೇಕು 18 ಮಹಾಪುರಾಣದಲ್ಲಿ ಅಥವಾ ಶಿವಪುರಾಣವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ಇನ್ನೂ ಇತ್ಯರ್ಥ ಆಗಿಲ್ಲ. ಕೆಲವು ವಿದ್ವಾಂಸರ ಅಭಿಪ್ರಾಯದಲ್ಲಿ ಒಂದೇ ಪುರಾಣಕ್ಕೆ ಎರಡೂ ಹೆಸರುಗಳಿದೆ ಅಂದರೆ, ಇನ್ನು ಹಲವರು ವಾಯುಪುರಾಣವು ಶಿವಪುರಾಣ ಅಂತರ್ಗತವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಹೇಗಾದರೂ ಇರಲಿ, ಎಲ್ಲರ ಅಭಿಪ್ರಾಯಗಳಲ್ಲೂ ಇದು ಒಳಗೊಂಡಿರ್ತಕ್ಕಂಥ ವಿಷಯಗಳು ಪ್ರಾಚೀನವಾದವು. ಇದರಲ್ಲಿ 4 ಪಾದ ಇದೆ. ಪ್ರಕ್ರಿಯಾ ಪಾದ, ಅನುಷಂಗ ಪಾದ, ಉಪೋದ್ಘಾತ ಪಾದ, ಉಪಸಂಹಾರ ಪಾದ ಅಂತ. ಸ್ಪಷ್ಟವಾಗಿ ಇದು ಶೈವ ಪಾಶುಪತ ಗ್ರಂಥ. ಕೆಲವು ಸ್ಥಳಗಳ ಭೌಗೋಳಿಕ ವಿವರಣೆಗಳು, ಮನ್ವಂತರಗಳು, ಗಯಾಕ್ಷೇತ್ರದ ಪ್ರಾಮುಖ್ಯ ಮತ್ತು ಮಹಿಮೆ, ಕೆಲವು ರಾಜರ ಮತ್ತು ಋಷಿಗಳ ಸಂತತಿಗಳು, ಶ್ರಾದ್ದ ಕರ್ಮಗಳ ಅನೇಕ ವಿವರಣೆಗಳು ಮತ್ತು ಸಂಗೀತಶಾಸ್ತ್ರದಲ್ಲಿ ಸಿಗ್ತಕ್ಕಂತಹ ವಿಷಯಗಳಾಗಿದೆ. ಇನ್ನು ಕಡೆಯದಾಗಿ ವಿಷ್ಣು ಪುರಾಣ, 18ನೇದು ವಿಷ್ಣು ಪುರಾಣ. ಅತ್ಯಂತ ಪುರಾತನವಾಗಿರ್ತಕ್ಕಂಥ ಈ ವಿಷ್ಣು ಪುರಾಣ ಪುರಾಣ ಗ್ರಂಥಗಳಿಗೆ ಹೇಳಬೇಕಾಗಿರ್ತಕ್ಕಂಥ ಎಲ್ಲ ಲಕ್ಷಣಗಳನ್ನು ಹೊಂದಿದೆ ಇದು. ಏಕೆಂದರೆ ಬೇರೆ ಪುರಾಣಗಳಲ್ಲಿ ಆದರೆ ಪ್ರಾಮುಖ್ಯ ಪಡೆದಿರ್ತಕ್ಕಂಥ ವ್ರತಗಳ ಮತ್ತು ತೀರ್ಥಗಳ ವಿವರಣೆ ಇದರಲ್ಲಿ ಇಲ್ಲದೆ ಇರ್ತಕ್ಕಂಥದ್ದೇ ಎದ್ದು ಕಾಣ್ತಕ್ಕಂಥ ಅಂಶ ಅಂತ ಹೇಳಬೇಕು. ಎಲ್ಲದರಲ್ಲೂ ಇರುತ್ತಲ್ಲ, ಎಲ್ಲದರಲ್ಲೂ ಇದರಲ್ಲಿ ಇದ್ದು ಅದರಲ್ಲಿ ಇರುತ್ತೆ, ಹಾಗೆ ಆ ಥರ ಇದರಲ್ಲಿ ಇಲ್ಲ. 6 ಅಂಶಗಳಿದೆ ಇದರಲ್ಲಿ. ಏನು ಸವಿಯಾದ ಭಾಷೆಯಲ್ಲಿ ರಚಿತವಾಗಿರ್ತಕ್ಕಂಥ ಈ ಕೃತಿಯಲ್ಲಿ ಸಾಮಾನ್ಯ ಪ್ರಕರಣಗಳಾಗಿರ್ತಕ್ಕಂತಹ ಪ್ರಪಂಚದ ಸೃಷ್ಟಿ, ದೇವರು ಮತ್ತು ಪಿತೃಗಳ ವಿವರ, ಧ್ರುವ, ಪ್ರಹ್ಲಾದ, ಜಡಭರತ, ಶ್ರೀರಾಮರ ವಿಷಯಗಳು, ವೇದಗಳು, 4 ವರ್ಣಗಳು, 4 ಆಶ್ರಮಗಳು, ಅಧಾರ್ಮಿಕತೆಯ ಮೂರ್ತ ಸ್ವರೂಪವಾಗಿರ್ತಕ್ಕಂತಹ ಕಲಿಯ ಪ್ರಭಾವ, ಈ ರೀತಿ ಇವೆಲ್ಲ ಇದರಲ್ಲಿ ವಿಷ್ಣು ಪುರಾಣದಲ್ಲಿ ಸಿಗುತ್ತೆ. ಭಾಗವತದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಶ್ರೀಕೃಷ್ಣನ ವಿಸ್ತೃತವಾಗಿರ್ತಕ್ಕಂಥ ಚರಿತ್ರೆ ಇದರಲ್ಲಿ ಇದೆ. ಇನ್ನು ವೇದಗಳ ಅನೇಕ ತತ್ವ ವಿಚಾರಗಳು ಈ ಪುರಾಣದಲ್ಲಿ ಬಿಂಬಿತವಾಗಿದೆ. ಕಲಿಯುಗದ ವಿವರಣೆ ಆಶ್ಚರ್ಯಗೊಳಿಸುವಷ್ಟು ಚೆನ್ನಾಗಿ ಇದರಲ್ಲಿದೆ. ನಮಗೆ ಈಗ ನಾವೇನು ನೋಡ್ತಾ ಇದ್ದೀವಲ್ಲ ಅದೆಲ್ಲ ಆಗಲೇ ಹೇಳ್ಬಿಟ್ಟಿದ್ದಾರೆ, ಅದಷ್ಟು ಹತ್ತಿರವಾಗಿದೆ ಅದರಲ್ಲಿ ಬರೆದಿದ್ದಾರೆ. ವಿಷ್ಣುವಿಗೆ ಪ್ರಾಧಾನ್ಯ ನೀಡಿದ್ರೂ ಅವನು ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿ ಇಲ್ಲ. ತ್ರಿಮೂರ್ತಿಗಳಿಗೂ ಮೂಲನಾದ ಸ್ವಯಂ ಬ್ರಹ್ಮನೇ ವಿಷ್ಣು ಅಂತಕ್ಕಂಥನ ಇಲ್ಲಿ ಬಿಂಬಿಸಿದ್ದಾರೆ. ಮುಕ್ತಿಗೆ ಭಕ್ತಿಯೇ ಪ್ರಧಾನ ಸಾಧನ ಅಂತ ಕೂಡ ಇದರಲ್ಲಿ ಹೇಳಲಾಗಿದೆ. ಇದು ಬಹಳವಾಗಿ ವಾಚನ ಯೋಗ್ಯವಾಗಿರ್ತಕ್ಕಂತಹ ತುಂಬ ಜನಪ್ರಿಯವಾಗಿರ್ತಕ್ಕಂಥ ಪುರಾಣ ವಿಷ್ಣು ಪುರಾಣ. ಅನೇಕ ವಿದ್ವಾಂಸರ ಗಮನ ಇದ್ರ ಕಡೆಗೆ ಹರಿದು ಬಿಟ್ಟು ಅವರ ವ್ಯಾಖ್ಯಾನಗಳು ಇದರ ಬಗ್ಗೆ ರಚಿತವಾಗಿದೆ ಅಂತಲೇ ಹೇಳಬಹುದು. ಹೀಗೆ ಪುರಾಣಗಳ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಂಡ್ವಿ, 18 ಪುರಾಣಗಳ ಬಗ್ಗೆ ತಿಳಿದುಕೊಂಡ್ವಿ. ಧನ್ಯವಾದಗಳು.